ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ನಾವು ಸಮಾನ ಮನಸ್ಕ ಕೆಲವು ಗೆಳತಿಯರು ಒಟ್ಟಿಗೆ ಸೇರಿದಾಗ ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡ್ತೀವಿ. ಹಾಗೆ ಒಂದಿನ ನಾವೆಲ್ಲರೂ ಸಂತೋಷವಾಗಿದ್ದೀವಾ ಅನ್ನೋದ್ರ ಬಗ್ಗೆ ಮಾತುಕತೆ ನಡೀತು. ಸಂತೋಷವಾಗಿದ್ದೀವಾ, ಸಂತೋಷವಾಗಿ ಇಲ್ಲ ಅನ್ನೋಕ್ಕಾಗಲ್ಲ, ಆದರೆ ಸಂಪೂರ್ಣವಾಗಿ ಸಂತೋಷವಾಗಿದ್ದೀವಿ ಹಾಗೆ ಹೇಳೋಕ್ಕೂ ಆಗಲ್ಲ. ಸಂತೋಷವಾಗಿದ್ದೀವಿ, ಆದರೆ ಒಮ್ಮೊಮ್ಮೆ ಮಾತ್ರ, ಯಾವಾಗಲೂ ಸಂತೋಷವಾಗಿ ಇಲ್ಲ. ಇದನ್ನು ನಾವೆಲ್ಲರೂ ಒಪ್ಕೊಂಡ್ವಿ, ಪ್ರಾಯಶಃ ನೀವು ಒಪ್ಕೋತೀರಿ. ನಮಗೆ ಸಂತೋಷವಾಗಿರೋದಕ್ಕೆ ಏನು ಬೇಕೋ ಅದು ಎಲ್ಲವೂ ಇದೆ. ಆದರೂ ನಾವೆಲ್ಲರೂ ತುಂಬ ಸಂತೋಷದಿಂದ ಇದ್ದೀವಿ ಅನ್ನೋ ಹಾಗೇನೂ ಇಲ್ಲ. ಯಾಕೆ ಹೀಗೆ? ಸಂತೋಷ ಯಾವುದರಲ್ಲಿದೆ? ನೆಮ್ಮದಿ ಯಾವುದರಲ್ಲಿದೆ? ಖುಷಿ ಯಾವುದರಲ್ಲಿದೆ? ಅನುಮಾನವೇ ಇಲ್ಲ. ಈಗ ನಾವೆಲ್ಲರೂ ಒಪ್ಕೊಳ್ತಾ ಇದ್ದೀವಿ ನಮ್ಮ ಪರಸ್ಪರ ಸಂಬಂಧಗಳಲ್ಲಿ. ಹೌದು, ಮನುಷ್ಯ ಸಂಘಜೀವಿ. ಬೇರೆ ಬೇರೆ ಪ್ರಾಣಿಗಳ ವರ್ತನೆಗಳನ್ನು ಗಮನಿಸಿದಾಗ ಆ ಪ್ರಾಣಿಗಳು ಕೆಲವು ಗುಂಪಿನಲ್ಲಿ ಇರುತ್ತೆ, ಕೆಲವೇ ಪ್ರಾಣಿಗಳ ಜೊತೆಗಿರುತ್ತೆ. ಹೀಗೆ ಮನುಷ್ಯ ಅವನು ಒಂದು ಗುಂಪಿನಲ್ಲಿ ಇರೋದಕ್ಕೆ ಇಷ್ಟಪಡ್ತಾನೆ. ಆ ಗುಂಪು ಬೇಕು. ಯಾವುದು ಆ ಗುಂಪು? ಗಂಡ, ಹೆಂಡತಿ, ಮಕ್ಕಳು, ತಂದೆ, ತಾಯಿ, ಅಕ್ಕ, ತಮ್ಮ, ಅಣ್ಣ, ತಂಗಿ, ಅತ್ತೆ, ಮಾವ, ಸಹೋದರ ಸಂಬಂಧ, ಸ್ನೇಹಿತರು, ಆಪ್ತರು, ಹೀಗೆ ತನ್ನ ಸುತ್ತಲೂ ಇಂತಹ ಒಂದು ಗುಂಪು ಬೇಕು. ಈ ಗುಂಪು ಇದ್ದಾಗ ಈ ಗುಂಪು ಅವನನ್ನು ಹೆಚ್ಚು ಖುಷಿಯಾಗಿಸುತ್ತೆ, ಹೆಚ್ಚು ಸಂತೋಷದಿಂದ ಇರೋ ಹಾಗೆ ಮಾಡುತ್ತೆ. ಆದರೆ ಯಾವುದು ಅವನ ಸಂತೋಷಕ್ಕೆ ಕಾರಣವೋ ಅದೇ ಇವತ್ತು ಅವನ ಅಸಂತೋಷಕ್ಕೂ ಕಾರಣ ಆಗೋಗಿದೆ. ಸಂಬಂಧಗಳ ಮೂಲಕವೇ ಮನುಷ್ಯ ಸಂತೋಷವಾಗಿ ಇರ್ತಾನೆ. ಆದರೆ ಇವತ್ತು ಅದೇ ಸಂಬಂಧಗಳ ಮೂಲಕವೇ ಮನುಷ್ಯ ಅಸಂತೋಷಿಯೂ ದುಃಖಿಯೂ ಆಗ್ತಾ ಇದ್ದಾನೆ. ಯಾಕೆ ಹೀಗಾಗ್ತಾ ಇದೆ? ತುಂಬ ಮುಖ್ಯವಾಗಿ ಗಮನಿಸಬೇಕು. ನಮಗೆ ಸಂಬಂಧಗಳಿಷ್ಟು ಮುಖ್ಯ ಅಂತ ಅನಿಸಿಯೇ ಇರಲಿಲ್ಲ. ಹೌದು, ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಚಿಕ್ಕವರಿರುವಾಗ ಅಥವಾ ನಾವು ನಮ್ಮ ಮಕ್ಕಳನ್ನು ಬೆಳೆಸುವಾಗ ಯಾವುದು ತುಂಬ ಮುಖ್ಯ ಅಂತ ಹೇಳ್ತಾ ಬಂದ್ವಿ? ನೀನು ಚೆನ್ನಾಗಿ ಓದಬೇಕು, ಒಳ್ಳೆಯ ಕೆಲಸವನ್ನು ತಗೋಬೇಕು, ಚೆನ್ನಾಗಿ ಹಣ ಸಂಪಾದನೆ ಮಾಡಬೇಕು, ಆಗ ನೀನು ಸುಖವಾಗಿರ್ತೀಯ. ಎಷ್ಟೇ ತಾನೆ? ಚೆನ್ನಾಗಿ ಸಂಪಾದನೆ ಮಾಡಬೇಕು, ಹಣ ಗಳಿಸಬೇಕು, ಹಾಗಿದ್ದಾಗ ಬೇಕಾಗಿದ್ದನ್ನೆಲ್ಲ ಪಡ್ಕೊಳ್ಬಹುದು, ಸುಖವಾಗಿರಬಹುದು. ಅಂದರೆ ಸುಖವಾಗಿ ಇರೋದಕ್ಕೆ, ನೆಮ್ಮದಿಯಾಗಿ ಇರೋದಕ್ಕೆ, ನಮಗೆ ಬಯಸಿದ್ದೆಲ್ಲ ಸಿಗೋದಕ್ಕೆ ಹಣ ಬೇಕು. ಹಣ ಗಳಿಸೋದಕ್ಕೆ ಹೆಚ್ಚು ಒತ್ತನ್ನು ಕೊಟ್ವಿ, ನಿಜ ತಾನೆ?
ಹೌದು, ಹಣ ಬೇಕೇ ಬೇಕು, ಹಣ ತುಂಬ ಮುಖ್ಯ ಅನ್ನೋದನ್ನು ನಾವು ಹೇಳಿದ್ವಿ. ಅಷ್ಟೇ ಅಲ್ಲ, ನಾವು ಬಾಲ್ಯದಿಂದ ನಂಬಿಕೊಂಡು ಬಂದ್ವಿ, ಹಣ ಒಂದಿದ್ರೆ ಜೀವನದಲ್ಲಿ ಏನು ಬೇಕಾದರೂ ಪಡ್ಕೊಂಡು ಬಿಡಬಹುದು, ಏನು ಬೇಕಾದರೂ ಸಂಪಾದಿಸಬಹುದು, ಹಣ ಬಹಳ ಅಗತ್ಯ ಅಂತ. ಹಣಕ್ಕೆ ಫೋಕಸ್ ಮಾಡಿದಂತಹ ನಾವು ಸಂತೋಷ ಹಣದ ಜೊತೆಗೆ ಸಿಗತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ. ಹಣದ ಜೊತೆ ಸಂತೋಷ ಸಿಗೋದಾಗಿದ್ದರೆ ಇವತ್ತು ಅಸಂತೋಷಿಗಳ ಅಥವಾ ಖಿನ್ನತೆಗೆ ಒಳಗಾಗ್ತಾ ಇರುವಂಥವರ ಸಂಖ್ಯೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇರ್ತಾ ಇರಲಿಲ್ಲ. ಇವತ್ತು ಹಣದ ಕೊರತೆ ಏನೂ ಇಲ್ಲ, ಆದರೆ ಸಂತೋಷದ, ನೆಮ್ಮದಿಯ, ಖುಷಿಯ ಕೊರತೆ ಎದ್ದು ಕಾಣ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ಪರಸ್ಪರ ಸಂಬಂಧಗಳಲ್ಲಿ ಉಂಟಾಗ್ತಾ ಇರುವಂತಹ ಬಿರುಕು ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇದೆ. ಅಂದರೆ ಇಲ್ಲಿ ಆಗಬೇಕಾಗಿದ್ದೇನು? ನಮಗೆ ನಮ್ಮ ಪರಸ್ಪರ ಸಂಬಂಧಗಳು ಬಹಳ ಮುಖ್ಯ ಅನ್ನೋದು ಅರ್ಥವಾಗಬೇಕಾಗಿದೆ. ನಮಗೊಂದೇ ಅರ್ಥವಾಗೋದಲ್ಲ, ನಾವು ನಮ್ಮ ಮಕ್ಕಳಿಗೂ ಹೇಳಬೇಕಾಗಿದೆ. ಇಷ್ಟೇ ಅಲ್ಲ, ಈ ನಮ್ಮ ಪರಸ್ಪರ ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಎಫರ್ಟ್ ಹಾಕಬೇಕಾಗಿದೆ. ನಾವು ಪ್ರಯತ್ನನೇ ಪಡ್ತಾ ಇಲ್ಲ. ನಮ್ಮ ಪರಸ್ಪರ ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು ಅನ್ನೋದು ನಮಗೆ ಗೊತ್ತಿಲ್ಲ. ಯಾಕೆ? ಯಾವುದು ತುಂಬ ಮುಖ್ಯ ಅಂತ ಅನಿಸುತ್ತೋ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ, ಮುಖ್ಯ ಅಲ್ಲ ಅಂದಿದ್ದನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವ? ಹಾಗೆ ಆಗಿದೆ. ನಾವು ಹಣ ಗಳಿಸೋದಕ್ಕೆ, ಹಣ ಉಳಿಸ್ಕೊಳ್ಳೋದಕ್ಕೆ, ಅಥವಾ ನಮಗೇನು ಬೇಕೋ ಅದನ್ನು ಪಡೆಯೋದಕ್ಕೆ ನಾವು ಕೊಡ್ತಾ ಇರುವ ಎಫರ್ಟನ್ನು, ಹಾಕ್ತಾ ಇರುವ ಎಫರ್ಟನ್ನು ಒಂದು ಸಂಬಂಧವನ್ನು ಉಳಿಸ್ಕೊಳ್ಳೋದಕ್ಕೆ ಹಾಕ್ತಾ ಇಲ್ಲ. ಯಾಕೆಂದರೆ ನಮ್ಗೆ ಅದಷ್ಟು ಮುಖ್ಯ ಅಂತ ಅನಿಸಿ ಇರಲಿಲ್ಲ. ಇನ್ನೊಂದು ಮಾತು ಬಹಳ ನೆನ್ಪಿಟ್ಕೋಬೇಕು, ನಾವು ಉತ್ತಮ ಸಂಬಂಧವನ್ನು ಹೊಂದಿರೋದು ಬೇರೆಯವ್ರಿಗಾಗಿ ಅಲ್ಲ, ನಮಗಾಗಿ. ನಾವು ಇತರರ ಜೊತೆಗೆ ಚೆನ್ನಾಗಿ ಇರ್ತೀವಿ ಅನ್ನೋದು ಇತರರಿಗೇನೋ ಸಹಾಯ ಮಾಡ್ದಂಗಲ್ಲ, ನಮಗೆ ನಾವೇ ಸಹಾಯ ಮಾಡ್ಕೊಳ್ಳೋದಕ್ಕೆ, ನಮಗೆ ನಾವೇ ಸಂತೋಷವಾಗಿರೋದಕ್ಕೆ, ನಮಗೆ ನಾವೇ ನೆಮ್ಮದಿಯಾಗಿರೋದಕ್ಕೆ, ನಮಗೆ ನಾವೇ ಖುಷಿಯಾಗಿರೋದಕ್ಕೆ, ನಾವು ಸಂಭ್ರಮಿಸೋದಕ್ಕೆ ನಾವು ಬೇರೆಯವರ ಜೊತೆಗೆ ಉತ್ತಮ ಸಂಬಂಧವನ್ನು ಹೊಂದಿರಬೇಕು. ಅದು ಯಾರ ಜೊತೆಗೂ ಇರ್ಬೋದು, ಅಕ್ಕಪಕ್ಕದವರಿಂದ ಹಿಡಿದು ಬಂಧು ಬಳಗ, ಒಡಹುಟ್ಟಿದವರು, ಹತ್ತಿರದ ಸ್ನೇಹಿತರು, ಎಲ್ಲರ ಜೊತೆಗೂ ನಮಗೊಂದು ಒಳ್ಳೆಯ ಸಂಬಂಧ ಇರಬೇಕು ಅಂದರೆ ಅದಕ್ಕೆ ನಾವು ಎಫರ್ಟ್ ಹಾಕಬೇಕು. ಈ ಎಫರ್ಟ್ ಹಾಕ್ತಿರೋದು ಬೇರೆಯವ್ರಿಗಾಗಿ ಅಲ್ಲ, ನಾವು ನಮಗಾಗಿ. ಮತ್ತು ನಮಗೆ ತುಂಬ ತುಂಬ ಸ್ಪಷ್ಟವಾಗಿ ಗೊತ್ತಿರಬೇಕು, ನಾವು ಸಂತೋಷವಾಗಿರೋದು ಪರಸ್ಪರ ಸಂಬಂಧಗಳ ಮೂಲಕವೇ. ಬೇರೆ ಯಾವುದರ ಮೂಲಕವೂ ನಮಗೆ ಸಂತೋಷ ಸಿಗಬಹುದು, ಆದರೆ ಆ ಸಂತೋಷ ತಾತ್ಕಾಲಿಕವಾಗಿರಬಹುದು. ಆದರೆ ಪರಸ್ಪರ ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೊಂಡಾಗ ಸಿಗುವ ಸಂತೋಷ ಇದೆಯಲ್ಲ, ಆ ಖುಷಿ ಇದೆಯಲ್ಲ, ಆ ತೃಪ್ತಿ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಮತ್ತು ಅದಕ್ಕೆ ನಾವು ಎಫರ್ಟ್ ಹಾಕಬೇಕಾಗಿದೆ. ಮುಖ್ಯ ಅಂತ ಗೊತ್ತಾದಾಗಲೇ ನಾವು ಎಫರ್ಟ್ ಹಾಕ್ತೀವಿ. ಚೆನ್ನಾಗಿ ಓದು, ಚೆನ್ನಾಗಿ ಹಣ ಸಂಪಾದನೆ ಮಾಡು, ದೊಡ್ಡ ಹುದ್ದೆಯಲ್ಲಿ ಇರು ಇತ್ಯಾದಿಯಾಗಿ ಮಕ್ಕಳನ್ನ ಬೆಳೆಸುವಾಗ ಪೋಷಕರು ಒತ್ತಡ ತರ್ತಿದ್ರಲ್ಲ, ಈಗ ಅದೇ ಮಕ್ಕಳಿಗೆ ಹೇಳಬೇಕಾಗಿದೆ, ನಮ್ಮ ಪರಸ್ಪರ ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೋಬೇಕು. ಅದು ತಂದೆ ತಾಯಿ ಜೊತೆಗೂ ಇರಬಹುದು, ಅಕ್ಕ ತಂಗಿಯರ ಜೊತೆಗೂ ಇರಬಹುದು, ಸುತ್ತಮುತ್ತಲಿನವ್ರ ಜೊತೆಗೂ ಇರ್ಬೋದು. ನಮ್ಮ ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೊಳ್ಳೋದು ಒಂದು ಮೌಲ್ಯವಾಗಿಯೂ ಕೂಡ ಬೆಳಿಬೇಕಾಗಿದೆ. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲಾಗಿದೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.